ನಮಸ್ಕಾರ ವೀಕ್ಷಕರೇ. ಪ್ರಧಾನಿ ಮೋದಿಯ ರಷ್ಯಾ ಪ್ರವಾಸ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ರಷ್ಯಾದಲ್ಲಿ ಪ್ರಧಾನಿ ಮೋದಿಗೆ ಸಿಕ್ಕಿರೋ ಅದ್ದೂರಿ ಸ್ವಾಗತ ಇಡೀ ವಿಶ್ವದ ಕಣ್ಣು ಕುಕ್ಕುತ್ತಿದೆ. ಅದರಲ್ಲೂ ರಷ್ಯಾದ ಯುವತಿಯರು ಭಾರತೀಯ ಸಂಸ್ಕೃತಿ ಹಾಗೂ ಸಂಪ್ರದಾಯದಂತೆ ಉಡುಗೆ ತೊಟ್ಟು ಮೋದಿಯನ್ನ ಸ್ವಾಗತ ಮಾಡಿರೋದು ಭಾರತದಲ್ಲಿ ಅನ್ನ ತಿಂದು ಭಾರತದ ಬಗ್ಗೆ ಕೆಟ್ಟದಾಗಿ ಮಾತಾಡಿ ಸನಾತನ ಸಂಸ್ಕೃತಿಯನ್ನ ನಾಶ ಮಾಡಬೇಕು ಅನ್ನೋ ಮನಸ್ಥಿತಿಯನ್ನ ಹೊಂದಿರುವವರ ನಿದ್ದೆಗೆಡಿಸ್ತಾ ಇದೆ. ಇದೆಲ್ಲದರಿಂದ ಆಚೆಗೆ ಪ್ರಧಾನಿ ಮೋದಿ ಹಾಗೂ ಪುಟಿನ್ ನಡುವೆ ಮಹತ್ವದ ಮಾತುಕತೆ ನಡೆದಿದ್ದು ಉಕ್ರೇನ್ ವಿಚಾರ ಪ್ರಸ್ತಾಪವಾಗಿದೆ. ಯುದ್ಧವನ್ನ ನಿಲ್ಲಿಸಿ ಅಂತ ಮೋದಿ ಪುಟಿನ್ಗೆ ನೇರ ನೇರ ಸಲಹೆ ನೀಡಿರೋ ಬಗ್ಗೆ ವರದಿ ಆಗ್ತಾ ಇದೆ. ಇನ್ನೊಂದೆಡೆ ಯುದ್ಧ ಶುರುವಾದ ತಕ್ಷಣ ಹಲವು ದೇಶಗಳ ಬಳಿ ಸಹಾಯಕ್ಕೆ ಅಂಗಲಾಗ್ತಾ ಇದ್ದ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಪ್ರಧಾನಿ ಮೋದಿ ವಿಸಿಟ್ ಸಂಬಂಧ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ಹಾಗಿದ್ರೆ ಮೋದಿ ರಷ್ಯಾ ವಿಸಿಟ್ನಲ್ಲಿ ಏನೇನಾಯ್ತು, ಮಹತ್ವದ ಮಾತುಕತೆಗಳೇನು, ಏನಿದು ಟಾಪ್ ಸೀಕ್ರೆಟ್ ಕೇಂದ್ರ, ಮೋದಿ ಆ ಜಾಗಕ್ಕೆ ವಿಸಿಟ್ ನೀಡಿದ್ಯಾಕೆ, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಭಾರತದ ಪ್ರಧಾನಿ ಮೋದಿಯನ್ನ ವಿಶ್ವಗುರು ಅಂತ ಕರೀತಾರೆ. ಎಲ್ಲರೂ ಅಲ್ಲ, ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಪ್ಲೈ ಅನ್ನೋ ಹಾಗೆ ದೇಶದ ಒಳಗೆ ಕೆಲವರನ್ನ ಬಿಟ್ಟು ಉಳಿದವರು ವಿಶ್ವಗುರು ಅಂತ ಕರೀತಾರೆ. ಇಲ್ಲಿ ಮೋದಿ ಅನ್ನೋ ಹೆಸರನ್ನ ಪಕ್ಕಕ್ಕಿಟ್ಟು ಭಾರತದ ಪ್ರಧಾನಿ ಸ್ಥಾನದಲ್ಲಿರೋ ವ್ಯಕ್ತಿಗೆ ಜಾಗತಿಕ ಮಟ್ಟದಲ್ಲಿ ಗೌರವ ಸಿಗ್ತಾ ಇದೆ ಅಂದಾಗ ಸಾಮಾನ್ಯವಾಗಿ ಅದು ಸಂತಸ ಪಡೋ ವಿಚಾರವೇ. ಆದ್ರೆ ಇಲ್ಲೂ ಕೂಡ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಪ್ಲೈ ಅನ್ನೋ ಹಾಗೆ ಸ್ವಂತ ಧರ್ಮದಲ್ಲಿ ಹುಟ್ಟಿ ಅದೇ ಧರ್ಮದ ಬಗ್ಗೆ ನಾಲಗೆ ಹರಿಬಿಡೋ, ಅರ್ಥಾತ್ ಹಿಂದೂ ವಿರೋಧಿ ಹಿಂದೂಗಳು ಹಾಗೂ ಭಾರತ ವಿರೋಧಿ ಭಾರತೀಯರಿಗೆ ಈ ಸಂತಸ ಇಲ್ಲ ಅನ್ನೋದು. ಇದೆಲ್ಲದರಿಂದ ಆಚೆಗೆ ದೂರದ ರಷ್ಯಾದಲ್ಲಿ ಭಾರತದ ಪ್ರಧಾನಿ ಮೋದಿಗೆ ಸಿಗ್ತಾ ಇರೋ ಗೌರವ ಹಾಗೂ ಮನ್ನಣೆ ವಿದೇಶಿ ನಾಯಕರಿಗಿಂತ ಹೆಚ್ಚಾಗಿ ಭಾರತದಲ್ಲಿ ಸಾಕಷ್ಟು ಜನರಿಗೆ ಬಾಧಿಸ್ತಾ ಇದೆ. ಮೂರನೇ ಬಾರಿ ನರೇಂದ್ರ ಮೋದಿ ಪ್ರಧಾನಿ ಪಟ್ಟ ಅಲಂಕರಿಸ್ತಾ ಇದ್ದಾರೆ ಅಂದಾಗ ಇಡೀ ವಿಶ್ವಕ್ಕೆ ದೊಡ್ಡ ಮೆಸೇಜ್ ಒಂದು ಪಾಸ್ ಆಗಿತ್ತು. ದೊಡ್ಡ ದೊಡ್ಡ ದಿಗ್ಗಜ ನಾಯಕರೆಲ್ಲ ಮೋದಿ ಜಾಗತಿಕ ಮಟ್ಟದಲ್ಲಿ ಎಷ್ಟು ಪವರ್ಫುಲ್ ಅನ್ನೋದನ್ನ ಮನಗಂಡಿದ್ರು. ಈಗ ಅದೆಲ್ಲವೂ ಸಾಬೀತಾಗ್ತಾ ಇದೆ. ಎರಡು ದಿನಗಳ ರಷ್ಯಾ ಪ್ರವಾಸ ಕೈಗೊಂಡಿರೋ ಮೋದಿಯನ್ನ ಭಾರತೀಯ ಸಂಸ್ಕೃತಿಯಂತೆ ಸ್ವಾಗತ ಮಾಡಲಾಗ್ತಾ ಇದೆ. ಮೋದಿ ವಿಸಿಟ್ ಮಾಡ್ತಾ ಇರೋ ಸ್ಥಳಗಳಲ್ಲಿ ವಿಶೇಷವಾಗಿ ಅವರನ್ನ ಬರ ಮಾಡಿಕೊಳ್ಳಲಾಗ್ತಾ ಇದೆ. ರಷ್ಯಾದಲ್ಲಿ ನೆಲೆಸಿರೋ ಭಾರತೀಯರು ಮೋದಿ ವಿಸಿಟ್ನಿಂದ ಫುಲ್ ಖುಷಿಯಾಗಿದ್ದು ಎಲ್ಲರೂ ಮೋದಿಯನ್ನ ನೋಡೋದಕ್ಕೆ ಬರ್ತಾ ಇದ್ದಾರೆ. ಭರತನಾಟ್ಯದ ಮೂಲಕ ರಷ್ಯಾ ಯುವತಿಯರು ಮೋದಿಯನ್ನ ಸ್ವಾಗತ ಮಾಡಿರೋದು ಸೇರಿದಂತೆ ಎಲ್ಲಾ ವಿಡಿಯೋಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು ಟ್ರೆಂಡಿಂಗ್ ನಲ್ಲಿವೆ. ಪ್ರಪಂಚದ ಯಾವುದೇ ಪ್ರಧಾನಿಗೂ ಸಿಗದಷ್ಟು ಮನ್ನಣೆ ಹಾಗೂ ಆತಿಥ್ಯ ಮೋದಿಗೆ ಸಿಗ್ತಾ ಇದ್ದು ಅತಿರಥ ಮಹಾರಥರೆಲ್ಲ ಭಾರತದತ್ತ, ಭಾರತದ ಪ್ರಧಾನಿಯತ್ತ ತಿರುಗಿ ನೋಡುವಂತೆ ಮಾಡ್ತಾ ಇದೆ. ಇನ್ನು ಇದೆಲ್ಲದಕ್ಕಿಂತ ಹೆಚ್ಚಾಗಿ ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ತಮ್ಮ ಆಪ್ತ ಮಿತ್ರನನ್ನ ಬರಮಾಡಿಕೊಂಡ ರೀತಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಪ್ರಧಾನಿ ಮೋದಿಯನ್ನ ತಮ್ಮ ನಿವಾಸಕ್ಕೆ ಬರಮಾಡಿಕೊಳ್ಳೋ ರಷ್ಯಾ ಅಧ್ಯಕ್ಷ ಪುಟಿನ್ ಪ್ರಧಾನಿ ಮೋದಿಗೆ ತಮ್ಮ ನಿವಾಸ ಹೇಗಿದೆ ಅನ್ನೋದನ್ನ ತೋರಿಸ್ತಾರೆ. ಎಲೆಕ್ಟ್ರಿಕ್ ಕಾರ್ನಲ್ಲಿ ಅವರನ್ನ ಕೂರಿಸಿ ಸ್ವತಃ ಪುಟಿನ್ ಡ್ರೈವ್ ಮಾಡಿಕೊಂಡು ಎಲ್ಲಾ ಸ್ಥಳಗಳನ್ನ ತೋರಿಸ್ತಾ ಇರೋ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇವೆ.
ಎರಡು ಬಲಿಷ್ಠ ದೇಶದ ನಾಯಕರು ಈ ರೇಂಜ್ಗೆ ಜೊತೆಯಾಗಿ ಹೆಜ್ಜೆ ಹಾಕ್ತಾ ಇರೋದು ಸದ್ಯದಲ್ಲೇ ಜಾಗತಿಕ ಮಟ್ಟದಲ್ಲಿ ದೊಡ್ಡ ಬೆಳವಣಿಗೆ ಆಗೋ ಸಾಧ್ಯತೆ ಇದೆ ಅಂತ ವ್ಯಾಖ್ಯಾನಿಸಲಾಗ್ತಾ ಇದೆ. ಇದೆಲ್ಲದರ ಮಧ್ಯೆ ಮೋದಿಯನ್ನ ಪುಟಿನ್ ಮಾಸ್ಕೋದ ಆಟಮ್ ಕೇಂದ್ರಕ್ಕೆ ಕರೆದುಕೊಂಡು ಹೋಗಿರೋ ಬಗ್ಗೆಯೂ ಸುದ್ದಿಗಳು ಹರಿದಾಡ್ತಾ ಇವೆ. ಟಾಪ್ ಸೀಕ್ರೆಟ್ ಕೇಂದ್ರ ಇದಾಗಿದ್ದು ಪ್ರಧಾನಿ ಮೋದಿಯನ್ನ ಪುಟಿನ್ ಕರೆದುಕೊಂಡು ಹೋಗಿದ್ದಾರೆ. ಇಲ್ಲಿಯವರೆಗೂ ಪುಟಿನ್ ಬಿಟ್ಟರೆ ಮತ್ಯಾವ ದೇಶದ ಅಧ್ಯಕ್ಷರು ಕೂಡ ಇಲ್ಲಿಗೆ ಭೇಟಿ ನೀಡಿಲ್ಲ. ರಷ್ಯಾದ ಮಿಲಿಟರಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋ ಟಾಪ್ ಸೀಕ್ರೆಟ್ ಈ ಕೇಂದ್ರದಲ್ಲೇ ಇರುತ್ತೆ. ಇಲ್ಲಿಗೆ ಪ್ರಧಾನಿ ಮೋದಿ ವಿಸಿಟ್ ಕೊಟ್ಟಿದ್ದಾರೆ. ಕೆಲವೊಂದು ಟಾಪ್ ಸೀಕ್ರೆಟ್ ಅನ್ನ ಪುಟಿನ್ ಮೋದಿಯವರೊಂದಿಗೆ ಹಂಚಿಕೊಂಡಿದ್ದಾರೆ ಅಂತಲೂ ವರದಿಯಾಗಿದೆ. ಅಲ್ಲದೆ ರಷ್ಯಾದ ರಾಜ್ಯ ಪರಮಾಣು ಶಕ್ತಿ ಕಂಪನಿಯಾದ ರೊಸಾಟಮ್ ಭಾರತದಲ್ಲಿ ಹೆಚ್ಚುವರಿ ಆರು ಪರಮಾಣು ವಿದ್ಯುತ್ ಘಟಕಗಳನ್ನ ಸಂಭಾವ್ಯವಾಗಿ ನಿರ್ಮಿಸುವ ಕುರಿತು ಚರ್ಚೆಗಳನ್ನ ನಡೆಸಿದೆ. ಆದ್ರಿಂದ ಮೋದಿ ಟಾಪ್ ಸೀಕ್ರೆಟ್ ಕೇಂದ್ರಕ್ಕೆ ಭೇಟಿ ನೀಡಿರೋ ವಿಚಾರ ಇತರ ದೇಶದ ಅಧ್ಯಕ್ಷರಲ್ಲಿ ನಡುಕ ಹುಟ್ಟಿಸ್ತಾ ಇದೆ. ಇನ್ನು ಮೋದಿ ರಷ್ಯಾ ವಿಸಿಟ್ ಕಾರಣ ಏನು ಅನ್ನೋದನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ವಿ. ಅದರಲ್ಲಿ ಉಕ್ರೇನ್ ಜೊತೆಗಿನ ಯುದ್ಧದ ವಿಚಾರದಲ್ಲೂ ಮೋದಿ ಮಾತಾಡ್ತಾರೆ ಅಂತ ಹೇಳಲಾಗಿತ್ತು. ಆದ್ರೆ ಈಗ ಓಪನ್ ಆಗಿ ಯುದ್ಧ ನಿಲ್ಲಿಸುವಂತೆ ಪುಟಿನ್ಗೆ ಮೋದಿ ಸಲಹೆ ನೀಡಿರೋ ಬಗ್ಗೆ ವರದಿಗಳಾಗ್ತಾ ಇವೆ. ದೇಶ ದೇಶಗಳ ನಡುವಿನ ಗಡಿ ವಿಚಾರಗಳ ಸಂಬಂಧ ವಿಶ್ವಸಂಸ್ಥೆಗೆ ಯಾವ ನಿಲುವು ಇದೆಯೋ ಅದನ್ನ ಭಾರತ ಗೌರವಿಸುತ್ತೆ. ಆದ್ರಿಂದ ಯಾವುದೇ ಸಮಸ್ಯೆಗೆ ಯುದ್ಧ ಒಂದೇ ಪರಿಹಾರ ಅನ್ನೋದು ಸರಿಯಲ್ಲ. ರಾಜತಾಂತ್ರಿಕ ನಡೆಯಿಂದ ಈ ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಳಬಹುದು ಅಂತ ಮೋದಿ ಹೇಳಿದ್ದಾರೆ. ಅರ್ಥಾತ್ ಆದಷ್ಟು ಶೀಘ್ರದಲ್ಲಿ ಯುದ್ಧಕ್ಕೆ ಅಂತ್ಯ ಹಾಡಿ ಅನ್ನೋ ಮಾತನ್ನ ಮೋದಿ ಹೇಳಿದ್ದಾರೆ. ಈ ಹಿಂದೆ ಕೂಡ ಭಾರತ ರಷ್ಯಾ ದ್ವಿಪಕ್ಷೀಯ ಮಾತುಕತೆ ಸಂದರ್ಭದಲ್ಲಿ ಯುದ್ಧದಿಂದ ಯಾರಿಗೂ ಲಾಭ ಇಲ್ಲ ಅನ್ನೋ ಮಾತನ್ನ ಮೋದಿ ಹೇಳಿದ್ರು. ಇನ್ನು ಉಕ್ರೇನ್ ಮೇಲೆ ಅಣ್ವಸ್ತ್ರ ಪ್ರಯೋಗ ತಪ್ಪಿಸುವಲ್ಲೂ ಮೋದಿ ಮಹತ್ವದ ಪಾತ್ರ ವಹಿಸಿದ್ರು ಅನ್ನೋ ದಾಖಲೆಗಳಿವೆ. ಈಗ ಮತ್ತೊಮ್ಮೆ ಪುಟಿನ್ಗೆ ಈ ಕುರಿತಂತೆ ಸಲಹೆ ನೀಡಿದ್ದಾರೆ. ಅಲ್ಲದೆ ಸದ್ಯದ ಪರಿಸ್ಥಿತಿಯಲ್ಲಿ ಅರ್ಥಾತ್ ಯುದ್ಧದ ಸನ್ನಿವೇಶದಲ್ಲಿ ರಷ್ಯಾ ಬಹಳಷ್ಟು ದೇಶಗಳ ಪಾಲಿಗೆ ವಿಲನ್ ಎನಿಸಿಕೊಳ್ತಾ ಇದೆ. ಆದರೆ ಇನ್ನೊಂದೆಡೆ ರಾಜತಾಂತ್ರಿಕ ನಿಲುವಿನ ಕಾರಣದಿಂದ ಭಾರತ ಬಹಳಷ್ಟು ದೇಶಗಳಿಗೆ ಅಜಾತ ಶತ್ರು ಆಗಿದೆ. ಆದ್ರಿಂದ ಮೋದಿ ರಷ್ಯಾ ವಿಸಿಟ್ ಪುಟಿನ್ ಪಾಲಿಗೆ ವರವಾಗ್ತಾ ಇದೆ ಅಂತಲೂ ಹೇಳಲಾಗ್ತಾ ಇದೆ. ಇನ್ನು ಇದೇ ವೇಳೆ ಇನ್ನೊಂದಷ್ಟು ಮಹತ್ವದ ವಿಚಾರಗಳನ್ನ ಪ್ರಧಾನಿ ಮೋದಿ ಪುಟಿನ್ ಜೊತೆ ಹಂಚಿಕೊಂಡಿದ್ದಾರೆ. ರಷ್ಯಾಗೆ ಪ್ರವಾಸಕ್ಕೆ ಬಂದಿದ್ದ ಭಾರತೀಯರನ್ನ ಒತ್ತಾಯಪೂರ್ವಕವಾಗಿ ಯುದ್ಧ ಭೂಮಿಗೆ ಇಳಿಸಿರೋ ವರದಿಗಳಾಗಿವೆ. ರಷ್ಯಾದ ಟ್ರಾವೆಲ್ ಏಜೆಂಟ್ಗಳು ಈ ರೀತಿಯ ಕೆಲಸದಲ್ಲಿ ತೊಡಗಿದ್ದಾರೆ. ರಷ್ಯಾಗೆ ಪ್ರವಾಸಕ್ಕೆ ಬಂದಿದ್ದ ಸುಮಾರು ಎರಡು ಡಜನ್ ಭಾರತೀಯರನ್ನ ಒತ್ತಾಯಪೂರ್ವಕವಾಗಿ ಉಕ್ರೇನ್ ವಿರುದ್ಧದ ಹೋರಾಟಕ್ಕೆ ಇಳಿಸಲಾಗಿದೆ. ಈ ಬಗ್ಗೆ ಹಲವರು ತಮ್ಮ ಸಂಕಷ್ಟಗಳನ್ನ ಹೇಳಿಕೊಂಡು ವಿಡಿಯೋ ಮಾಡಿ ಹರಿಬಿಟ್ಟಿದ್ರು. ಆದ್ರಿಂದ ಈ ಕೂಡಲೇ ಈ ಬಗ್ಗೆ ಗಮನ ಹರಿಸಿ ಇಂಥ ಘಟನೆಗಳು ನಡೆಯದಂತೆ ನೋಡಿಕೊಳ್ಳಿ ಅಂತ ಮೋದಿ ಮನವಿ ಮಾಡಿದ್ದಾರೆ. ಮೋದಿ ಮನವಿಯನ್ನ ಪುರಸ್ಕರಿಸಿರೋ ಪುಟಿನ್ ಸೂಕ್ತ ಕ್ರಮ ಕೈಗೊಳ್ಳೋ ಬಗ್ಗೆ ಭರವಸೆ ನೀಡಿದ್ದಾರೆ. ಇನ್ನು ಪುಟಿನ್ ಜೊತೆ ಮಾತಾಡೋ ಹೊತ್ತಲ್ಲಿ ನನ್ನ ದೇಶದ ಜನರು ಹಾಗೂ ಭಾರತದ ಅಭಿವೃದ್ಧಿಯೇ ನನ್ನ ಏಕೈಕ ಗುರಿ ಅನ್ನೋ ಮೂಲಕ ವಿರೋಧಿಗಳಿಗೆ ದೊಡ್ಡ ಹೊಡೆತ ಕೊಟ್ಟಿದ್ದಾರೆ. ವಿಪಕ್ಷ ನಾಯಕರ ಬಾಯಲ್ಲಿ ಅಪ್ಪಿತಪ್ಪಿಯೂ ಭಾರತದ ಅಭಿವೃದ್ಧಿ ಬಗ್ಗೆ ಒಂದೇ ಒಂದು ಮಾತು ಬರೋದಿಲ್ಲ. ಬದಲಾಗಿ ರಾಹುಲ್ ವಿದೇಶಗಳಿಗೆ ಹೋದಾಗ ಭಾರತದ ಬಗ್ಗೆ ಸುಳ್ಳು ಹಬ್ಬಿಸಿ ಭಾರತೀಯರಿಂದ ಬೈಸಿಕೊಂಡಿದ್ದು ಇದೆ. ಈಗ ಮೋದಿ ನೀಡಿರೋ ಹೇಳಿಕೆ ಇಬ್ಬರ ನಡುವಿನ ವ್ಯತ್ಯಾಸವನ್ನ ಎತ್ತಿ ತೋರಿಸ್ತಾ ಇದೆ.
ಇದರ ಜೊತೆಗೆ ಸಮಾವೇಶದಲ್ಲಿ ಮಾತನಾಡಿರೋ ಮೋದಿ ರಷ್ಯಾವನ್ನ ಹಾಡಿ ಹೊಗಳಿದ್ದಾರೆ. ರಷ್ಯಾ ಅನ್ನೋ ಪದವನ್ನ ಕೇಳಿದಾಗ ಪ್ರತಿಯೊಬ್ಬ ಭಾರತೀಯನ ನೆನಪಿಗೆ ಬರುವ ಮೊದಲ ಪದವೆಂದರೆ ಸುಖ ದುಃಖ ಸಾಥಿ ಅಂತ. ಅಂದ್ರೆ ಎಲ್ಲಾ ಕಾಲಕ್ಕೂ ಭಾರತದ ಸ್ನೇಹಿತ ಮತ್ತು ವಿಶ್ವಾಸಾರ್ಹ ಮಿತ್ರ ದೇಶ ಅಂತ ಹೇಳಿದ್ರು. ರಷ್ಯಾದಲ್ಲಿ ಚಳಿಗಾಲದಲ್ಲಿ ತಾಪಮಾನ ಮೈನಸ್ಗಿಂತ ಕಡಿಮೆ ಇದ್ರೂ ಕೂಡ ಭಾರತ ರಷ್ಯಾ ಸ್ನೇಹವು ಯಾವಾಗಲೂ ಪ್ಲಸ್ನಲ್ಲಿ ಬೆಚ್ಚಗೆ ಉಳಿಯುತ್ತೆ. ಅಂದ್ರೆ ಭಾರತ ರಷ್ಯಾ ಸ್ನೇಹ ಯಾವಾಗಲೂ ಚಿರವಾಗಿರುತ್ತೆ ಅನ್ನೋ ಅರ್ಥದಲ್ಲಿ ಮೋದಿ ಹೇಳಿದ್ರು. ಈ ಸಂಬಂಧ ಪರಸ್ಪರ ನಂಬಿಕೆ ಮತ್ತು ಗೌರವದ ಬಲವಾದ ಅಡಿಪಾಯದ ಮೇಲೆ ನಿರ್ಮಿಸಲ್ಪಟ್ಟಿದೆ ಅಂತ ಹೇಳಿದ್ರು. ಜಗತ್ತಿಗೆ ಸದ್ಯಕ್ಕೆ ಬೇಕಾಗಿರುವುದು ಸಂಗಮದ ಪ್ರಭಾವವಲ್ಲ ಮತ್ತು ಸಂಗಮಗಳನ್ನ ಪೂಜಿಸೋ ಬಲವಾದ ಸಂಪ್ರದಾಯವನ್ನ ಹೊಂದಿರೋ ಭಾರತಕ್ಕಿಂತ ಉತ್ತಮವಾಗಿ ಈ ಸಂದೇಶವನ್ನ ಯಾರೂ ನೀಡಲು ಸಾಧ್ಯವಿಲ್ಲ ಅಂತ ಮೋದಿ ಹೇಳಿದ್ರು. ಭಾರತ ಪರಿವರ್ತನೆಗೆ ಒಳಗಾಗ್ತಾ ಇದೆ. ಕಳೆದ ಹತ್ತು ವರ್ಷಗಳಲ್ಲಿ ಅಭಿವೃದ್ಧಿಯ ವೇಗವನ್ನ ಕಂಡು ಜಗತ್ತೇ ಅಚ್ಚರಿಯಿಂದ ನೋಡ್ತಾ ಇದೆ ಅಂತ ಹೇಳಿದ್ರು. ಇನ್ನು ಮೋದಿ ತ್ರೀ ಪಾಯಿಂಟ್ ಗೆ ಒಂದು ತಿಂಗಳಾಗಿದೆ ಅಂತ ಪ್ರಧಾನಿ ಮೋದಿ ನೆನಪಿಸಿದ್ರು. ನನ್ನ ಮೂರನೇ ಅವಧಿಯಲ್ಲಿ ಮೂರು ಪಟ್ಟು ಹೆಚ್ಚು ವೇಗವಾಗಿ ಹಾಗೂ ಮೂರು ಪಟ್ಟು ಹೆಚ್ಚು ಶಕ್ತಿಯೊಂದಿಗೆ ಕೆಲಸ ಮಾಡಲು ನಾನು ಪ್ರಮಾಣ ಮಾಡಿದ್ದೇನೆ ಅಂತ ಹೇಳಿದ್ರು. ಕಳೆದ ಹತ್ತು ವರ್ಷಗಳಲ್ಲಿ ಭಾರತ ಸಾಧಿಸಿರೋ ಅಭಿವೃದ್ಧಿಯ ವೇಗವನ್ನ ನೋಡಿ ಇಡೀ ವಿಶ್ವವೇ ಬೆರಗಾಗಿದೆ ಅಂತ ಮೋದಿ ಹೇಳಿದ್ರು. ದುರಂತದ ವಿಚಾರ ಏನಂದ್ರೆ, ರಷ್ಯಾಗೆ ಭೇಟಿ ನೀಡಿರೋ ಮೋದಿ ಯುದ್ಧವನ್ನ ನಿಲ್ಲಿಸಿ ಅಂತ ಮನವಿ ಮಾಡಿದ್ರೆ, ಇತ್ತ ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಮೋದಿ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿರೋದು. ಯುದ್ಧದ ಸಂದರ್ಭದಲ್ಲಿ ಮೋದಿ ವಿಸಿಟ್ ಮಾಡಬಾರ್ದಿತ್ತು. ಯಾಕಂದ್ರೆ ಮೋದಿ ವಿಸಿಟ್ ನೀಡಿದ ದಿನವೇ ರಷ್ಯಾ ಕಡೆಯಿಂದ ಉಕ್ರೇನ್ಗೆ ಮಿಸೈಲ್ ಬಿದ್ದಿದೆ. ಅತಿ ದೊಡ್ಡ ಪ್ರಜಾಪ್ರಭುತ್ವ ದೇಶದ ನಾಯಕರಾಗಿರೋ ಮೋದಿ ಒಬ್ಬ ರಕ್ತ ಹರಿಸೋ ಕ್ರಿಮಿನಲ್ ಅನ್ನ ತಬ್ಬಿಕೊಂಡಿರೋದನ್ನ ಸಹಿಸೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಪುಟಿನ್ ವಿರುದ್ಧ ಜೆಲೆನ್ಸ್ಕಿ ಕಿಡಿ ಕಾರಿದ್ದಾರೆ. ಅಂದಹಾಗೆ ರಷ್ಯಾ ಹಾಗೂ ಉಕ್ರೇನ್ ಮಧ್ಯೆ ನಡೀತಾ ಇರೋ ಯುದ್ಧಕ್ಕೆ ಆ ಎರಡು ದೇಶಗಳು ಹೊಣೆ ಅನ್ನೋದು ವಾಸ್ತವ. ಹೆಚ್ಚು ಅಂದ್ರೆ ಸಾವು ನೋವುಗಳ ಬಗ್ಗೆ ಯೋಚಿಸಿ ಅಂತ ಹೊರಗಿನವರು ಹೇಳ್ಬೋದು ಹಾಗೂ ಆ ಕೆಲಸವನ್ನ ಮೋದಿ ಮಾಡಿದ್ದಾರೆ. ಆದ್ರಿಂದ ಜೆಲೆನ್ಸ್ಕಿ ಮೋದಿಯನ್ನ ದೂರೋದ್ರಲ್ಲಿ ಅರ್ಥ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಮೋದಿಯ ರಷ್ಯಾ ವಿಸಿಟ್ ಬಗ್ಗೆ ಜಾಗತಿಕ ಮಟ್ಟದಲ್ಲಿ ನಾನಾ ರೀತಿಯ ಚರ್ಚೆಗಳಾಗ್ತಾ ಇದೆ. ಇದರ ಫಲಾಫಲ ಹೇಗಿರುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.